Strength is not a reserve, strength is a response. ನಾವು ಅನ್ಕೋತೀವಿ ತಾಕತ್ತು ಒಂದು ರಿಸರ್ವ್ ಇದ್ದಂತೆ, ಸಂಗ್ರಹಿಸಿ ಇಟ್ಟಿರೋದು, ಬೇಕಾದಾಗ ಬಳಸೋದು. The stored strength is put to use when needed. ಈ ರೀತಿ ನಾವು ಯೋಚನೆ ಮಾಡ್ತೀವಿ, ಆದರೆ ವಾಸ್ತವವಾಗಿ ಹಾಗಿಲ್ಲ. ಹೌದು, ಇದು ಭೌತಿಕ ವಸ್ತುಗಳಿಗೆ ಅನ್ವಯಿಸುತ್ತೆ. ಕಾರಿನ ಇಂಧನಕ್ಕೆ, ಹಣಕಾಸಿಗೆ ನೀವು ಮೊದಲು ಜಮಾ ಮಾಡ್ಕೊಂಡಿರ್ತೀರಾ, ನಂತರ ಉಪಯೋಗ ಮಾಡ್ತೀರಾ. ಆದರೆ ಆಂತರಿಕ ಶಕ್ತಿ ಹಾಗಲ್ಲ, ಅದು ರಿಸರ್ವ್ ಅಲ್ಲ, ಅದು ಪ್ರತಿಕ್ರಿಯೆ. ನೀವು ಒಂದು ಸರಿ ಚಾಲೆಂಜನ್ನು ಸ್ವೀಕರಿಸಿದಾಗ ನಿಮ್ಮೊಳಗಿಂದ ಏಳುವ ಪ್ರತಿಕ್ರಿಯೆಯೇ ನಿಮ್ಮ ಶಕ್ತಿಯಾಗುತ್ತೆ. ನೀವು ಊಹಿಸಲು ಸಾಧ್ಯವಿಲ್ಲದಷ್ಟು ಶಕ್ತಿ. ನಾನು ಇದನ್ನ ರಿಸರ್ವ್ ಅಂತ ಹೇಳ್ತಿಲ್ಲ, ಯಾಕಂದ್ರೆ ರಿಸರ್ವ್ ನಿನಗೆ ಗೊತ್ತಿರುವ ಶಕ್ತಿ. ನೀವು ಜೀವನದಲ್ಲಿ ಒಂದು ಸರಿ ಹೋರಾಟವನ್ನು ಒಪ್ಪಿಕೊಂಡಾಗ ಮಾತ್ರ ನಿಮಗೆ ನಿಮ್ಮ ನಿಜವಾದ ಶಕ್ತಿಯ ಪರಿಚಯವಾಗುತ್ತೆ. ಅಲ್ಲಿವರೆಗೆ ಗೊತ್ತಾಗಲ್ಲ. ನೀನು ಹೋರಾಟ ಸ್ವೀಕರಿಸಿದಾಗ ನಿನಗೆ ಗೊತ್ತಿಲ್ಲ ನಿನ್ನೊಳಗೆ ಇಷ್ಟು ಶಕ್ತಿ ಇದೆಯಾ, ನೀನು ನಿಲ್ಲಬಲ್ಲೆನ ಎಂಬುದು ಗೊತ್ತಿಲ್ಲ. ಆದರೆ ಈ ಹೋರಾಟ ಅವಶ್ಯಕ, ನಾನು ಇದರಿಂದ ಓಡಿ ಹೋಗಲ್ಲ. ನೀನು ಈ ಮಾತು ಹೇಳಿದ ಕ್ಷಣಕ್ಕೆ ನಿನ್ನೊಳಗಿಂದ ಒಂದು ಅಪರಿಚಿತ ಶಕ್ತಿ ಹೊರಬರುತ್ತೆ. ನಿಮಗೂ ಗೊತ್ತಿರಲಿಲ್ಲ ಇದು ನಿಮ್ಮೊಳಗಿದೆ ಅಂತ. ಅದಕ್ಕೆ ನಾನು ಹೇಳ್ತಿದ್ದೀನಿ, ಇದು ರಿಸರ್ವ್ ಅಲ್ಲ, ರೆಸ್ಪಾನ್ಸ್ ಅಂತ. ರಿಸರ್ವ್ ಎಂದರೆ ನಿಮಗೆ ಗೊತ್ತಿರುವ ಶಕ್ತಿ, ಇದು ಅಂತಹದ್ದಲ್ಲ. ಇದು ಪ್ರತ್ಯಕ್ಷ ಆಗೋದು ಅವಶ್ಯಕತೆ ಇದ್ದಾಗ ಮಾತ್ರ. ಅದರ ಅವಶ್ಯಕತೆ ಇಲ್ಲ ಅಂದ್ರೆ ಅದು ನಿಮ್ಮ ಜೀವನದಲ್ಲಿ ನಿಮಗೆ ಸಿಗಲ್ಲ. ನಿಜವಾದ ಶಕ್ತಿ ಬೇಕಾದ್ರೆ ಸರಿಯಾದ ಸವಾಲುಗಳನ್ನು ಸ್ವೀಕರಿಸಿ ಮತ್ತೆ ನೋಡಿ ನಿಮ್ಮೊಳಗಿಂದ ಎಂತಹ ಅನಪೇಕ್ಷಿತ, ಅಪರಿಚಿತ ಹಾಗೂ ಅಪೂರ್ವ ಶಕ್ತಿ ಹೊರಬರುತ್ತೆ. ಈ ತರಹದ ಒಂದು ಶಕ್ತಿ, ಅದರ ಪರಿಚಯ ನಿನಗೆ ಇಲ್ಲ. ನಿನ್ನೊಳಗೆ ಈ ಶಕ್ತಿ ಇದೆ ಅಂತಾನೂ ನಿನಗೆ ಗೊತ್ತಿಲ್ಲ. ಆದ್ರೆ ನೀನು ಯಾವುದೇ ಖಾತರಿ ಇಲ್ಲದೆ, ಪೂರ್ವ ಆಶ್ವಾಸನೆ ಇಲ್ಲದೆ, ಯಾವುದೇ ಶಕ್ತಿಯ ಭರವಸೆ ಇಲ್ಲದೆ ಸರಿಯಾದ ಹೋರಾಟಕ್ಕೆ ಇಳಿಯೋ ನಿರ್ಧಾರ ತೆಗೆದುಕೊಂಡಿದ್ದೀಯಾ. ಮತ್ತೆ ನೀನು ಇದ್ರೊಳಗೆ ಇಳಿದಾಗ ನಿನಗೆ ಆಶ್ಚರ್ಯ ಆಗತ್ತೆ, ಇಷ್ಟು ಶಕ್ತಿ ನನ್ನೊಳಗೆ ಎಲ್ಲಿಂದ ಬಂತು? ಆ ಶಕ್ತಿ ಒಂದು ರೆಸ್ಪಾನ್ಸ್ ಆಗಿ ಬಂದಿದೆ. ಸರಿ, ಸವಾಲು ಸ್ವೀಕರಿಸಿ ಮತ್ತು ನೋಡಿ ನೀವು ಎಷ್ಟು ಬಲಿಷ್ಠರು, ಎಷ್ಟು ತಾಕತ್ತು, ಎಷ್ಟು ಶಕ್ತಿ ನಿಮ್ಮೊಳಗೆ ಬಂದಿದೆ. ನೀವೇ ಆಶ್ಚರ್ಯಚಕಿತರಾಗ್ತೀರಿ.